ಎಲ್ಲ ನನ್ನ ಸ್ನೇಹಿತರಿಗೆ ಇಂದಿನ ಶುಭೋದಯ. ತಮ್ಮೆಲ್ಲರಿಗೂ ಇಂದಿನ ವಿಷಯ ಏನೆಂದರೆ, ಕಾಶಿ ಕ್ಷೇತ್ರಕ್ಕೆ ಬಂದಿದ್ದೆವು. ಆಗಮಿಸಿ ಗಂಗಾ ಸ್ನಾನ ಮಾಡಿ ಮತ್ತೆ ಇನ್ನು ಜ್ಯೋತಿರ್ಲಿಂಗ ಕಾಶಿ ವಿಶ್ವೇಶ್ವರ ಜ್ಯೋತಿರ್ಲಿಂಗಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೆವು. ನೋಡಿ, ಒಳ್ಳೆಯ ಜರ್ನಿ. ನನ್ನ ಜರ್ನಿ ನೋಡೋದಾದರೆ ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ದೇವಸ್ಥಾನ ನಾನು ಹದಿನೈದು ದಿನ ಆಯಿತು ದೇವಸ್ಥಾನ ಟ್ರಿಪ್ಪು ಹೋಗ್ತಾ ಇದ್ದೀನಿ. ಇಂದಿನ ಕಾಶಿ ಜರ್ನಿ ನೋಡಿ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೆವು. ಒಳ್ಳೆಯ ಖುಷಿ, ಮನಸ್ಸಿಗೆ ಶಾಂತಿ, ಬಹಳಷ್ಟು ಖುಷಿ. ಅಷ್ಟು ಇಷ್ಟು ಅಲ್ಲ, ಎಲ್ಲ ದೇವರ ದರ್ಶನ, ಕಾಶಿ ಕ್ಷೇತ್ರ ವಿಶ್ವನಾಥನ ದರ್ಶನ ಭಾಳಷ್ಟು ಖುಷಿಯಾಗಿದೆ. ಅಷ್ಟೊಂದು ಖುಷಿ ಅಂದರೆ ಶ್ರೀ ಕಾಶಿನಾಥ ನಮಗೆ ಬಹಳಷ್ಟು ಆಶೀರ್ವಾದ ಮತ್ತು ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾನೆ, ಮಾಡಿದ್ದಾನೆ.
हरिश्चंद्र घाट, ये घाट का नाम है हरिश्चंद्र गेट। ನೋಡಿ, ಹರಿಶ್ಚಂದ್ರ ಗೇಟ್ ಇದು, ಹರಿಶ್ಚಂದ್ರ. हाँ हाँ, हरिश्चंद्र गेट का नाम है।
ಅಲ್ಲಿ ಅಲ್ಲಿ ನಿಂತು ವಿಡಿಯೋ ಮಾಡು, ಎಲ್ಲ ಬರ್ತದ.
ಹಾಯ್ ಫ್ರೆಂಡ್ಸ್, ನೋಡಿ ಒಳ್ಳೆ ಒಂದು ಜರ್ನಿ ನಮ್ಮ ಪೂರ್ತಿ ಇಡುವೆ ನೋಡಿ. ಏನಾದರೂ ಮಿಸ್ಟೇಕ್ ಮಾಡಬೇಡಿ, ಸ್ಕಿಪ್ ಮಾಡಲಾರದೆ ಪೂರ್ತಿ ಇಡುವೆ ನೋಡಿ. ಯಾಕಂದರೆ ಸ್ಕಿಪ್ ಮಾಡಿದಿರಿ ನಮ್ಮ ಒಂದು ಜರ್ನಿ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಸ್ಕಿಪ್ ಮಾಡದೆ ಇಡುವೆ ಪೂರ್ತಿ ನೋಡಿ. ಇವತ್ತಿನ ಜರ್ನಿ, ನಾಳೆ ಜರ್ನಿ ಇನ್ನೂ ಬೇಜಾನ್ ಐತಿ. ಈ ಸ್ಕಿಪ್ ಮಾಡದೆ ಪೂರ್ತಿ ಇಡುವೆಗಳು ನೋಡಿ. ಒಳ್ಳೆಯ ಒಂದು ನಮ್ಮ ಜರ್ನಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಈ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನನಗೆ ಒಂದು ಮನಸ್ಸಿಗೆ ಸಂತೋಷ, ಅಷ್ಟೊಂದು ಸಂತೋಷ.
ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ನಮ್ಮೆಲ್ಲರಿಗೂ ಇಂದಿನ ಒಂದು ನಾನು ಒಂಟಿಯ ಮೇಲೆ ಕುತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದೀನಿ.